ಕೆಲವೊಂದಿಷ್ಟು ಜನ ಇರೋ ಮಾತೇನಂದ್ರೆ, ಡಾಲಿ ಧನಂಜಯ ಅವರ ಮದುವೆಯಲ್ಲಿ ಡಾಲಿ ಅವರು ಒಂದು ದೊಡ್ಡ ತಪ್ಪು ಮಾಡಿದ್ದಾರೆ. ಅದೇನಂದ್ರೆ, ಅವ್ರು ಬಂದ್ಬಿಟ್ಟು ಸೆಲೆಬ್ರಿಟಿಗಳನ್ನ ಸಪ್ರೇಟಾಗಿ, ಪೊಲಿಟಿಷಿಯನ್ಸ್ಗಳನ್ನ ಸಪ್ರೇಟಾಗಿ ಆ್ಯಂಡ್ ಅಭಿಮಾನಿಗಳನ್ನ ಸಪ್ರೇಟಾಗಿ ಬಿಟ್ಟಿದ್ದಾರೆ. ಅಂದರೆ ಪೊಲಿಟಿಷಿಯನ್ಸ್ಗಳನ್ನ ಹಾಗೂ ಸಿನಿಮಾ ಆರ್ಟಿಸ್ಟ್ಗಳನ್ನ, ಸೆಲೆಬ್ರಿಟಿಗಳನ್ನ ಹತ್ರದಿಂದ ಬಿಟ್ಟಿದ್ದಾರೆ. ಬಟ್ ಈ ಒಂದು ಏನು ಫ್ಯಾನ್ಸ್ ಇದ್ದಾರಲ್ಲ, ಅವ್ರನ್ನ ತುಂಬಾನೇ ದೂರದಿಂದ ಬಿಟ್ಟಿದ್ದಾರೆ, ಅವ್ರನ್ನ ಹತ್ರ ಬಿಟ್ಟಿಲ್ಲ, ಒಂದು ಭೇದ ಭಾವ ಮಾಡಿದ್ದಾರೆ ಅಂತ. ಬಟ್ ಇದು ರಾಂಗ್. ಏನೋ ಫ್ಯಾನ್ಸ್ಗಳನ್ನ ತುಂಬ ಹತ್ರದಿಂದ ಬಿಡೋಕ್ಕಾಗಲ್ಲ. ಏನಾದರೂ ಅವ್ರು ಇನ್ ಕೇಸ್ ಆ ರೀತಿ ಮಾಡಿದರೆ ಕ್ರೌಡ್ನ ಮೇಂಟೈನ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಆ್ಯಂಡ್ ಅವ್ರು ಅಲ್ಲೇ ಒಂದು ತಿಂಗಳು ನಿಂತ್ಕೊಬೇಕಾಗುತ್ತೆ. ಸೊ ಕ್ರೌಡ್ ಮೇಂಟೈನ್ ಮಾಡೋದು ಕೂಡ ಅಷ್ಟೊಂದು ಈಸಿ ಅಲ್ಲ. ಆ ಕಾರಣಕ್ಕೆ ಅವರು ಸಪ್ರೇಟಾಗಿ ಬಿಟ್ಟಿದ್ದಾರೆ. ಸೊ ಅವರಿಗೂ ಕೂಡ ಗೊತ್ತಿದೆ, ಅವ್ರು ಇಷ್ಟು ಎತ್ತರಕ್ಕೆ ಬೆಳೆಯೋ ಕಾರಣನೇ ಫ್ಯಾನ್ಸ್ ಅಂತ. ಸೊ ಅವರು ಫ್ಯಾನ್ಸಿಗೆ ಯಾವತ್ತೂ ಮೋಸ ಮಾಡಲ್ಲ, ಫ್ಯಾನ್ಸಿಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ. ಅದೇ ನಮಿಗೂ ಗೊತ್ತು, ನಿಮಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಕೇಸ್ ಅವ್ರೇನಾದ್ರು ಫ್ಯಾನ್ಸನ್ನು ಮೇಲ್ಗಡೆ ಬಿಟ್ಟು ಕೈ ಕೊಡೋ ರೀತಿ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಸಾಧ್ಯನೇ ಇಲ್ಲ. ಒಂದು ತಿಂಗಳು ಬೇಕಿತ್ತು ಅವ್ರ ಮದುವೆ ಮುಗಿಯೋಕ್ಕೆ. ಆ್ಯಂಡ್ ಕ್ರೌಡ್ ಮೇಂಟೈನ್ ಮಾಡೋಕ್ಕೂ ಕೂಡ ಆಗ್ತಾ ಇದ್ದಿಲ್ಲ. ಆ್ಯಂಡ್ ಇದನ್ನ ಸ್ವತಃ ಡಾಲಿ ಅವ್ರು ಕೂಡ ಒಂದು ಇಂಟರ್ವ್ಯೂಲಿ ಹೇಳಿದ್ದಾರೆ.